ಒಮ್ಮೆ ಸಮುದ್ರದಲ್ಲಿ ಹಡಗು ಬಿರುಗಾಳಿಗೆ ಸಿಕ್ಕಿತು. ಹಡಗು ಹಾಳಾಗಿ ಅದರಲ್ಲಿದ್ದ ಎಲ್ಲಾ ಪ್ರಯಾಣಿಕರು ಸಮುದ್ರದಲ್ಲಿ ಮುಳುಗಿದರು. ದೇವರ ಕೃಪೆಯಿಂದ ಒಬ್ಬ ವ್ಯಕ್ತಿ ಮಾತ್ರ ಅದೃಷ್ಟವಶಾತ್ ಬದುಕಿ ಉಳಿದುಕೊಂಡು ಸ್ವಲ್ಪ ಸಮಯದ ನಂತರ ಸಮುದ್ರದ ತೀರಕ್ಕೆ ತಲುಪಿದ. ಆತ ಜ್ಞಾನತೆಯನ್ನು ಪುನಃ ಗಳಿಸಿದಾಗ ತನ್ನನ್ನು ಬೆತ್ತಲುಕಾದ ದ್ವೀಪದಲ್ಲಿ ಕಂಡುಕೊಂಡನು. ಆ ವ್ಯಕ್ತಿ ಎಚ್ಚರಗೊಂಡ ತಕ್ಷಣ ದೇವರನ್ನು ಪ್ರಾರ್ಥಿಸುತ್ತಾ ಪ್ರಾರಂಭಿಸಿದನು. ಅಯ್ಯೋ ದೇವರೇ, ದಯವಿಟ್ಟು ನನಗೆ ಸಹಾಯ ಮಾಡು, ದಯವಿಟ್ಟು ನನಗೆ ಸಹಾಯ ಕಳುಹಿಸು. ದಿನಗಳು ಕಳೆದುಹೋಯಿತು, ಆದರೆ ಯಾರೂ ಸಹಾಯಕ್ಕೆ ಬರಲಿಲ್ಲ. ಆತ ತನ್ನ ರಾತ್ರಿಗಳನ್ನು ಕಡಲ ತೀರದಲ್ಲಿ ನಿದ್ರಿಸುತ್ತಾ ಕಳೆಯುತ್ತಿದ್ದ. ಮರುದಿನ ಬೆಳಿಗ್ಗೆ ಎದ್ದಾಗ ಆತ ಮತ್ತೆ ದೇವರನ್ನು ಪ್ರಾರ್ಥಿಸುತ್ತಾ ಹೇಳಿದನು, ದಯವಿಟ್ಟು ಸಹಾಯ ಕಳುಹಿಸು. ಆದರೆ ಸಹಾಯ ಬಂದಿಲ್ಲ. ದಿನಗಳು ಹೀಗೆಯೇ ಕಳೆದುಹೋಯಿತು. ಈ ವೇಳೆಗೆ ವ್ಯಕ್ತಿ ತನ್ನ ಜೀವನವನ್ನು ಈ ಬೆತ್ತಲುಕಾದ ದ್ವೀಪದಲ್ಲಿ ಬಾಳುವ ಬಗ್ಗೆ ತೀರ್ಮಾನಿಸಿ ಬಿಡುತ್ತಾನೆ. ಆತ ಕೆಲವು ಮರದ ಕೊಂಬು ಮತ್ತು ಹುಲ್ಲುಗಳನ್ನು ಸಂಗ್ರಹಿಸಿ ತನ್ನಿಗಾಗಿ ಒಂದು ಮನೆ ಕಟ್ಟಿದ. ಹಡಗಿನಿಂದ ಉಳಿದ ವಸ್ತುಗಳನ್ನು ಜಮಾ ಮಾಡಿ ಅವುಗಳನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡನು. ಆತ ತಿನ್ನಲು ತೆಂಗಿನಕಾಯಿ ಮತ್ತು ಮೀನುಗಳನ್ನು ಹಿಡಿದು ಅವುಗಳಿಂದ ಬದುಕುತ್ತಿದ್ದ. ಒಂದು ದಿನ ಆತ ಬೆಂಕಿ ಹಚ್ಚಿ ಆಹಾರ ಹುಡುಕಲು ಹೊರಟನು. ಆದರೆ ಹಿಂತಿರುಗಿದಾಗ ತನ್ನ ಮನೆ ಬೆಂಕಿಯಿಂದ ಸುಟ್ಟು ಹೋಗಿರುವುದನ್ನು ಕಂಡನು. ಇದನ್ನು ನೋಡಿ ಆತ ತುಂಬಾ ದುಃಖಿತನಾದನು, ಏಕೆಂದರೆ ಅವನ ಏಕೈಕ ಆಶ್ರಯವಿತ್ತು. ಕೋಪದಿಂದ ಆಕಾಶದ ಕಡೆ ಕೈಯೆತ್ತಿ ಆತ ದೇವರನ್ನು ದೂಷಿಸುತ್ತಾ ಪ್ರಾರಂಭಿಸಿದನು. ದೇವರೇ, ನಾನು ನಿಮಗೆ ಸಹಾಯ ಕಳುಹಿಸು ಎಂದು ಕೇಳಿದ್ದೆ. ಆದರೆ ನೀವು ನನ್ನ ಪ್ರಾರ್ಥನೆಯನ್ನು ಕೇಳಲಿಲ್ಲ. ನಾನು ಇಲ್ಲಿ ಒಂದು ಮನೆಯನ್ನು ಕಟ್ಟಿದ್ದೆ, ಅದನ್ನು ನೀವು ಸುಟ್ಟು ಹಾಕಿದ್ದೀರಿ. ನೀವು ತುಂಬಾ ಕ್ರೂರರಾಗಿದ್ದೀರಿ. ತುಂಬಾ ನಿರಾಶೆಯಿಂದ ಆತ ದೇವರ ಮೇಲೆ ದೂರು ಹೇಳುತ್ತಾ ರಾತ್ರಿ ಹೊತ್ತು ಸಮುದ್ರ ತೀರದಲ್ಲಿ ನಿದ್ರೆ ಮಾಡಿದನು. ಬೆಳಗ್ಗೆ ಆತ ಬಲವಾದ ಶಬ್ದದಿಂದ ಎಚ್ಚರಗೊಂಡನು. ಅವನು ಕಣ್ಣುಗಳನ್ನು ತೆರೆಯುತ್ತಿದ್ದಂತೆ ಕಡಲ ತೀರಕ್ಕೆ ಹಡಗು ಬಂದಿರುವುದನ್ನು ಕಂಡನು. ತನ್ನ ಕಣ್ಣುಗಳ ಮೇಲೆ ನಂಬಿಕೆ ಇಡಲಾರದೆ ಆತ ತುಂಬಾ ಸಂತೋಷಗೊಂಡನು. ಹಡಗುಗೆ ಏರಿ ಅದನ್ನು ಚಾಲನೆ ಮಾಡುವವನನ್ನು ಕೇಳಿದ, ನೀವು ಇಲ್ಲಿ ನನ್ನ ದ್ವೀಪದಲ್ಲಿ ಸಿಕ್ಕಿಬಿದ್ದಿರುವುದನ್ನು ಹೇಗೆ ತಿಳಿದುಕೊಂಡಿರಿ? ಅದಕ್ಕೆ ಹಡಗಿನ ಕ್ಯಾಪ್ಟನ್ ಉತ್ತರಿಸಿದ, ನೀವು ದ್ವೀಪದಿಂದ ಹಚ್ಚಿದ ಬೆಂಕಿ ಸಂಕೇತವನ್ನು ನಾವು ನೋಡಿದ್ದೇವೆ. ಅದರಿಂದ ದ್ವೀಪದಲ್ಲಿ ಯಾರಾದರೂ ಇದ್ದಾರೆ ಎಂಬುದನ್ನು ನಾವು ಅರ್ಥಮಾಡಿಕೊಂಡೆವು. ಆ ವ್ಯಕ್ತಿ ಹೇಳಿದರು, ನಾನು ಯಾವುದನ್ನೂ ಹಚ್ಚಲಿಲ್ಲ. ಆದರೆ ಕ್ಯಾಪ್ಟನ್, ನಾವು ಬೆಂಕಿ ಸಂಕೇತವನ್ನು ನೋಡಿದ ಮೇಲೆ ಇಲ್ಲಿ ಬಂದಿದ್ದೇವೆ. ಆಗ ಆ ವ್ಯಕ್ತಿ ತನ್ನ ಸುಟ್ಟುಹೋದ ಮನೆಯನ್ನು ನೆನೆಸಿಕೊಂಡನು ಮತ್ತು ಅವರು ಹೇಳಿದ ಬೆಂಕಿ ಸಂಕೇತವು ಅವನ ಮನೆ ಸುಡುವಾಗ ಹಚ್ಚಿದ ಬೆಂಕಿಯೇ ಎಂಬುದನ್ನು ಆತ ಅರಿತುಕೊಂಡನು. ಅವನಿಗೆ ತಕ್ಷಣ ಅರ್ಥವಾಯಿತು, ದೇವರು ತನ್ನನ್ನು ಈ ದ್ವೀಪದಿಂದ ಬಿಡುಗಡೆ ಮಾಡಲು ಅವನ ಮನೆಯನ್ನು ಬೆಂಕಿಯಲ್ಲಿಟ್ಟು ಹಾಕಿದ್ದರು. ಅವನಿಗೆ ಅರ್ಥವಾಯಿತು, ದೇವರ ಯೋಜನೆಗಳು ನಮ್ಮ ಜೀವನಕ್ಕೆ ದೊಡ್ಡವು, ನಮ್ಮ ಯೋಜನೆಗಳಿಗಿಂತ ಉತ್ತಮವಾಗಿರುತ್ತವೆ. ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಯೋಜನೆ ಮಾಡುತ್ತೀರಿ, ಆದರೆ ಅದು ಕಾರ್ಯಗತವಾಗುವುದಿಲ್ಲ. ನೀವು ದೇವರ ಯೋಜನೆಗಳನ್ನು ಕಾಣಲು ಪ್ರಯತ್ನಿಸಬೇಕು. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.